ಈ ಆನಂದ ಅಂತ ಹೇಳ್ತಕ್ಕಂಥದ್ದು ಆತ್ಮದಲ್ಲಿ ಇದೆ. ಅದನ್ನು ನಾವು ಏನ್ ಮಾಡಬೇಕು? ಅನುಭವಿಸ್ಬೇಕು. ಆಗಲೇ ಆ ಆನಂದ ಆತ್ಮಕ್ಕೆ ಸಂಬಂಧಪಟ್ಟಂತಹದ್ದು ಅಧ್ಯಾತ್ಮ, ಆ ಅಧ್ಯಾತ್ಮಕ್ಕೆ ಸಂಬಂಧಪಟ್ಟಂತಹದ್ದೇ ಆಧ್ಯಾತ್ಮ, ಆ ಆಧ್ಯಾತ್ಮದಲ್ಲೇ ಆನಂದ. ಯಾಕೆ? ಆತ್ಮದ ಸ್ವರೂಪವೇ ಆನಂದ, ಸತ್ ಚಿತ್ ಆನಂದ, ಅದರ ಹೆಸರೇ ಅದು. ಸತ್ ಅಂದ್ರೆ ಸದಾ ಇರುವಂತಹದ್ದು, ಚಿತ್ ಅಂತಂದ್ರೆ ಸದಾ ತಿಳ್ಕೊಂಡಿರುವಂತಹದ್ದು, ಜ್ಞಾನ ಸ್ವರೂಪದ್ದು. ಅಲ್ಲಿ ಅಜ್ಞಾನದ ಮಾತೇ ಇಲ್ಲ. ನನಗದು ಗೊತ್ತಾಗ್ಲಿಲ್ಲ, ನನಗದು ಗೊತ್ತಿಲ್ಲ ಅಂತ ಹೇಳೋ ಮಾತೇ ಇಲ್ಲ. ಯಾಕೆ? ಅದರ ಸ್ವರೂಪವೇ ಜ್ಞಾನ. ಅಲ್ಲಿ ದುಃಖ ಅಂತ ಹೇಳ್ತಕ್ಕಂಥದ್ದು ಲೇಷವೂ ಇಲ್ಲ. ಯಾಕೆ? ಅದು ಆನಂದ ಸ್ವರೂಪದ್ದು. ಹೀಗೆ ನಮ್ಮ ಆತ್ಮ ಇದೆಯಲ್ಲ, ನನ್ನನ್ನು ಮಾತನಾಡಿಸುವಂತಹ ಆತ್ಮ ಇದೆಯಲ್ಲ, ನೀವು ಕೇಳಿ ತಲೆದೂಗಿಸುವಂತಹ ಆತ್ಮ ಇದೆಯಲ್ಲ, ಆ ಆತ್ಮ ಆನಂದ ಸ್ವರೂಪದ್ದು. ಅದು ಎಂದೆಂದಿಗೂ ಇರುವಂತಹದ್ದು, ಉಳಿದದ್ದೆಲ್ಲ ಹೋಗುವಂತಹದ್ದು. ಆದ್ರಿಂದ ಅದು ಸತ್. ಅದಕ್ಕೆಲ್ಲವೂ ತಿಳಿದಿದೆ, ಏಕಕಾಲದಲ್ಲಿ ತಿಳಿದಿದೆ, ತಿಳಿದೇ ಇರುವಂತಹದ್ದೇ ಇಲ್ಲ. ಆದ್ರಿಂದ ಅದು ಜ್ಞಾನ ಸ್ವರೂಪ. ಅದು ಸದಾ ನಗ್ತಾ ಕುಣಿತಾ ಇರುವಂತಹದ್ದು. ಅದರಿಂದ ಅದು ಆನಂದ ಸ್ವರೂಪ. ಆದ್ರಿಂದ ಅದಕ್ಕೆ ಹೆಸರು ಸಚ್ಚಿದಾನಂದ. ಅದನ್ನೇ ಸತ್ಯಂ ಶಿವಂ ಸುಂದರಂ ಅಂತ ಕರೀಲಾಗಿದೆ. ಸತ್ಯ ಅದೇ ಸತ್ಯ, ಶಿವ ಅಂದ್ರೆ ಮಂಗಳ ಸ್ವರೂಪದ್ದು, ಜ್ಞಾನ ಸ್ವರೂಪದ್ದು, ಸುಂದರ ಅದೇ ಆನಂದ. ಅಸ್ಥಿ ಭಾತಿ ಪ್ರಿಯ ಅಂತ ಇನ್ನೊಂದು ಶಬ್ದ ಇದೆ. ಮೂರು ಶಬ್ದಗಳು. ಅಸ್ಥಿ ಅಂದ್ರೆ ಸದಾ ಇದೆ ಅಂತ, ಭಾತಿ ಅಂತಂದ್ರೆ ಎಲ್ಲವನ್ನು ಕೂಡ ಅಳೆಯಿಸಿ ತೋರಿಸಿಕೊಡುತ್ತೆ, ಇದು ಇಂಥದ್ದು, ಇದು ಇಂಥದ್ದು, ಇದು ಇಂಥದ್ದು ಅಂತ ಜ್ಞಾನವನ್ನು ಉಂಟು ಮಾಡಿಕೊಡ್ತದೆ. ಭಾ ಅಂದ್ರೆ ಜ್ಯೋತಿ ಅಂತ ಅರ್ಥ. ಭಾತಿ ಅಂತಂದ್ರೆ ಯಾವಾಗಲೂ ಪಳಪಳ ಪಳಪಳ ಹೊಳಿತಾ ಇರ್ತದೆ, ಅದು ತನ್ನಷ್ಟಕ್ಕೆ ತಾನೇ ವ್ಯಕ್ತಗೊಂಡುಕೊಂಡಿರುತ್ತೆ. ಸೂರ್ಯ, ಸೂರ್ಯನ ಬೆಳಗೋದಕ್ಕೆ ಇನ್ನೊಂದು ದೀಪ ಬೇಕೇನೋ? ಅದೇ ರೀತಿಯಲ್ಲಿ ಈ ಆತ್ಮವನ್ನು ಬೆಳಗೋದಕ್ಕೆ ಇನ್ನೊಂದು ವಸ್ತು ಏನು ಬೇಕಿಲ್ಲ, ಅದು ಭಾತಿ. ಅದು ಅಂದ್ರೆ ಅದು ಜ್ಞಾನ ಸ್ವರೂಪದ್ದು ಅಂತ ಅರ್ಥ. ಯಾವಾಗ ಜ್ಞಾನ ಉದಯ ಆಗುತ್ತೋ ಆಗ ಎಲ್ಲವೂ ಕೂಡ ಅದರದರ ಬಣ್ಣದಿಂದ ನಮ್ಗೆ ಗೋಚರವಾಗುತ್ತೆ, ಎಲ್ಲ ಗೊತ್ತಾಗುತ್ತೆ. ಯಾವ ಮನುಷ್ಯ ಎಂಥವನೋ, ಯಾವ ದೇಶ ಎಂಥದ್ದು, ಯಾವ ಮಣ್ಣು ಎಂಥದ್ದು, ಯಾವ ದಿನ ಎಂಥದ್ದು ಎಲ್ಲ ಗೊತ್ತಾಗ್ಬಿಡುತ್ತೆ.
ಜ್ಞಾನ. ಅಸ್ತಿ ಭಾತಿ ಪ್ರಿಯ, ಪ್ರಿಯಕರವಾದದ್ದು ಅಂದ್ರೆ ಆನಂದ. ಹೀಗೆ ಬೇರೆ ಬೇರೆ ಶಬ್ದಗಳಿಂದ ಕರೆದರೂ ಕೂಡ ವಸ್ತು ಒಂದೇ. ಅದನ್ನು ಹೇಳುವುದಕ್ಕಾಗಿ ಬೇರೆ ಬೇರೆ ಶಬ್ದಗಳು ಅಸ್ತಿತ್ವಕ್ಕೆ ಬಂದಿದೆ. ಅಷ್ಟು ಶಬ್ದಗಳು ಬಂದಿದ್ರು ಕೂಡ, ಅಷ್ಟು ಅದನ್ನು ವಿವರಿಸಿದ್ರು ಕೂಡ ಕೊನೆಗೂ ಏನು ಗೊತ್ತಾಗೋದಿಲ್ಲ. ಯಾತಕ್ಕೆ ಅಂತಂದ್ರೆ ಅಷ್ಟು ತುಂಬಿಕೊಂಡಿರುತ್ತೆ ಈ ಮನಸ್ಸಿನಲ್ಲಿ ಮಾಯೆ. ಆದ್ರಿಂದ ಏನ್ ಮಾಡ್ಬೇಕು? ಭಕ್ತಿ ಹೋಗಿಲ್ಲಾದ್ರೆ ಹರಿಭಜನೆ ಮಾಡ್ಬೇಕು, ಭಜನೆ ಮಾಡ್ಬೇಕು. ಭಜನೆ ಮಾಡ್ಬೇಕು ಅಂತ ಹೇಳಿದ ತಕ್ಷಣ ಎಷ್ಟೋ ಜನರಿಗೆ ಅದೇ ಒಂದು ಸಮಸ್ಯೆ ಆಗಿದೆ. ನಮ್ಗೆ ಹಾಡೋದು ಗೊತ್ತಿಲ್ವಲ್ಲ, ನಾವು ಹಾಡಿದ್ರೆ ಬಾಕಿ ಉಳಿದವರು ಅಟ್ಕೊಂಡು ಬರ್ತಾರೆ, ಹೋಗ ಆ ಕಡೆ ಅಂತ. ಆದ್ರಿಂದ ನಾವೇನ್ ಮಾಡೋದು? ಹಾಡೋ ಗೊತ್ತಿಲ್ಲ, ಹಾಡೋದಕ್ಕೂ ಗೊತ್ತಿಲ್ಲ. ದೊಡ್ಡ ದೊಡ್ಡ ಸಾಹಿತ್ಯ ಪೂರ್ಣವಾದಂತಹ ದಾಸರ ಕೀರ್ತನೆಗಳು ಅವುಗಳು ಕೂಡ ಗೊತ್ತಿಲ್ಲ. ಅಷ್ಟೆಲ್ಲ ಬೇಕಿಲ್ಲ. ಜೈ ಜೈ ರಾಮ್ ಕೃಷ್ಣ ಹರಿ, ಜೈ ಜೈ ರಾಮ್ ಕೃಷ್ಣ ಹರಿ, ಜೈ ಜೈ ರಾಮ್ ಕೃಷ್ಣ ಹರಿ. ಹೇಗಂದ್ರೆ ಹಾಗೆ ಹೇಳಿ, ಆದ್ರೆ ಯಾರು ಕೇಳದಂತೆ ಹೇಳಿ. ನಿಮ್ ನಿಮ್ ಕೋಣೆ ಒಳಗೆ ಸೇರ್ಕೊಂಡು ಅಥವಾ ಯಾವುದೋ ಒಂದು ಬೆಟ್ಟದ ತುದಿಯ ಮೇಲೆ ನಿಂತ್ಕೊಂಡು, ಎತ್ತರದ ಬೆಟ್ಟ ಬೇಕಿಲ್ಲ, ಸಣ್ಣ ಬೆಟ್ಟ ಸಿಕ್ತು ಅಂತ ಹೇಳಿದ್ರೆ ಎಲ್ಲೋ ಒಂದು ಏಕಾಂತ ಪ್ರದೇಶ ಸೇರ್ಕೊಂಡು ಅಲ್ಲಿ ಜೈ ಜೈ ರಾಮ್ ಕೃಷ್ಣ ಹರಿ, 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 ಜೈ ಜೈ ರಾಮ್ ಕೃಷ್ಣ ಹರಿ. ಹೇಗೋ ಶುರು ಮಾಡಿ. ಅದು ಹಾಗೆ ಹೀಗೆ ಅಂತೇನಿಲ್ಲ, ನೀವುಂಟು, ನಿಮ್ ದೇವರುಂಟು. ನೋಡಿ ಹೇಗೆ ಹಾಡಿದೆ ನಾನು, ಸುಮ್ಮನೆ ಹಾಡ್ತಾ ಹೊರಟೆ. ಜೈ ಜೈ ರಾಮ್ ಕೃಷ್ಣ ಹರಿ, ಜೈ ಜೈ ರಾಮ್ ಕೃಷ್ಣ ಹರಿ, ಜೈ ಜೈ ರಾಮ್ ಕೃಷ್ಣ ಹರಿ, ಜೈ ಜೈ ರಾಮ್ ಕೃಷ್ಣ ಹರಿ. ಈ ಜೊತೆಲಿ ಹಾಡ್ತಾ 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 ಪ್ರೀತಿ ಸೇರಿಸ್ಕೋಬೇಕು.
ಇಷ್ಟೇ. ಏನು? ಜಯ ಜಯ ರಾಮಕೃಷ್ಣ ಹರಿ, ರಾಮಕೃಷ್ಣ ಹರಿ ನಿನಗೆ ಜಯ ಜಯವಾಗಲಿ ಅಂತ. ಅವನ ಜಯದಲ್ಲೇ ನಮ್ಮ ಜಯ ಇರೋದಾದ್ರಿಂದ, ಅವನ ಆನಂದದಲ್ಲೇ ನಮ್ಮ ಆನಂದ ಇರೋದಾದ್ರಿಂದ ಜಯ ಜಯ ರಾಮ ಕೃಷ್ಣ ಹರಿ, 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 ಜಯ ಜಯ ರಾಮ ಕೃಷ್ಣ ಹರಿ. ಎಷ್ಟೊತ್ತು ಹೇಳಬೇಕು, ಎಷ್ಟೊತ್ತು ಹೇಳಬೇಕು ಅಂತ ಕೂಡ ಯೋಚನೆ ಮಾಡಿದ್ರು. ಗಡಿಯಾರ ಎಲ್ಲ ದೂರ ಇಟ್ಟರು. ಎಷ್ಟೊತ್ತು ಊಟ ಮಾಡಬೇಕು ಅಂತ ಯಾರಾದ್ರೂ ಕೇಳ್ತಾರೆ? ಊಟಕ್ಕೋತಲ್ಲಿ ಕೇಳುವ ಪ್ರಯತ್ನವನ್ನೇ ಮಾಡೋದಿಲ್ಲ. ಈಗ ಶುರು ಮಾಡುವ ಅಂತ ಹೇಳಿದ್ರೆ ತಟ್ಟೆಗೂ ಹೊಟ್ಟೆಗೂ ಸಂಬಂಧ ಅದು. ನಮ್ಮ ರಾಮಕೃಷ್ಣ ಸಭಾಂಗಣದಲ್ಲಿ ಸಾವಿರ ಜನರಿಗೆ ಪಂಕ್ತಿ, ಭಕ್ತ ಪಂಕ್ತಿ ಮಾಡಿಬಿಟ್ಟಿದ್ದೆ. ಮಂತ್ರಗಳನ್ನ ಹೇಳ್ತಾ ಇರ್ತೇವೆ ಅಥವಾ ಏನಾದ್ರು ಹಾಡುಗಳನ್ನ ಹಾಡ್ತಾ ಇರ್ತಾರೆ. ಪೂರ್ತಿ ಬಡಿಸಿ ಓಂ ಬ್ರಹ್ಮಾರ್ಪಣಂ ಬ್ರಹ್ಮ ಹವಿರ್ ಅಂತ ಹೇಳಿ ಪ್ರಾರಂಭ, ಅದನ್ನು ಮುಗಿಸುವವರೆಗೆ ಯಾರು ಊಟ ಮಾಡುವಂತಿಲ್ಲ. ನಾಲ್ಗೆ ಎಷ್ಟೇ ಚಡಪಡಿಸ್ಲಿ ಊಟ ಮಾಡುವಂತಿಲ್ಲ. ಎಲ್ಲ ಅವರು ಕಾದು ಸಂಯಮದಿಂದ ಕೊಡ್ತಿರ್ಬೇಕು. ಆಮೇಲೆ ನಾವು ಸ್ವಾಮಿಗಳು ಅಲ್ಲಿ ಸ್ಟೇಜ್ ಮೇಲೆ ನಮ್ಗೆ ಹಾಕ್ಬಿಟ್ಟಿದ್ದಾರೆ ಒಂದು ಸಾಲು, ಬ್ರಹ್ಮಾರ್ಪಣ ಮುಗೀತು. ತಕ್ಷಣ ನಾನು ಆಪೋಷಣೆ ತೆಗೆದುಕೊಂಡು ಸುಮ್ಮನೆ ಕಣ್ಣನ್ನು ಆ ಕಡೆ ಹಾಯಿಸಿದೆ. ನೋಡಿ, ಒಂದು ಸಾವಿರ ಕೈಗಳು ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ, ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ, ಮೇಲೆ. ಬಹಳ ಚೆನ್ನಾಗಿರುತ್ತೆ ಅದು ನೋಡೋದಕ್ಕೆ, ವಿಡಿಯೋ ತೆಗಿಬೇಕು ಅದನ್ನ.